ಸ್ನೇಹಿತರೆ, cars kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊದಲನೇ car Nissan Sunny two thousand thirteen model, diesel engine ಆಗಿರುತ್ತೆ, ಫಸ್ಟ್ ಓನರ್ ಆಗಿದೆ. Air bags, A B S, defogger, fog lamps, music system, leather seats, auto climate control, steering mounted controls, electrically adjustable mirrors, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಮೂವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Skoda Fabia two thousand fourteen model, diesel engine ಆಗಿರುತ್ತೆ, ಫಸ್ಟ್ ಓನರ್ ಆಗಿದೆ, seventy two thousand kilometre driven ಆಗಿದೆ. A C, power steering, power windows, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ, ಹೈವೇನಲ್ಲಿ eighteen to twenty kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಎಂಬತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Chevrolet Aveo forty eight thousand kilometre driven ಆಗಿದೆ, ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. Two thousand seven model, first owner ಆಗಿದೆ, ಟೂ ತೌಸಂಡ್ ಟ್ವೆಂಟಿ ಸೆವೆನ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. A C, power steering, power windows, music system, mag wheels, fog lamps available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಐವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Maruti Suzuki Alto K ten, petrol engine ಆಗಿರುತ್ತೆ, two thousand ten model, twenty eight thousand kilometre driven ಆಗಿದೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಸೆವೆಂಟೀನ್ ಬರುತ್ತೆ, ಹೈವೇನಲ್ಲಿ seventeen to twenty kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಇಪ್ಪತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Honda City two thousand four model, ninety eight thousand kilometre driven ಆಗಿದೆ, ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ.
ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಅರವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Honda Mobilio seven seater diesel engine ಆಗಿರುತ್ತೆ. Two thousand fourteen model, first owner ಆಗಿದೆ. ಟಾಪ್ ಎಂಡ್ ಮಾಡಲ್ ಸ್ನೇಹಿತರೆ. Air bags, A B S, mag wheels, defogger, fog lamp, music system, leather seats, steering mounted controls, electrically adjustable mirrors, rear wiper, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಬರುತ್ತೆ, ಹೈವೇನಲ್ಲಿ twenty one to twenty four kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Honda City two thousand six model, first owner ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. A C, power steering, power windows, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಲೆವೆನ್ ಟು ತರ್ಟೀನ್ ಬರುತ್ತೆ, ಹೈವೇನಲ್ಲಿ thirteen to fifteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಹದಿನೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Hyundai Getz two thousand seven model, two thousand twenty eight ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. A C, power steering, power windows, music system, leather seats, rear spoiler, defogger, fog lamp available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಅರವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Maruti Suzuki Baleno two thousand six model, second owner ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. Top end model, A C, power steering, power windows, music system, leather seats, mag wheels, defogger, fog lamps available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಲೆವೆನ್ ಟು ತರ್ಟೀನ್ ಬರುತ್ತೆ, ಹೈವೇನಲ್ಲಿ thirteen to fifteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Hyundai Accent two thousand five model, second owner ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. Seventy nine thousand kilometre driven ಆಗಿದೆ.
A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಐವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. Next vehicle Chevrolet Spark, two thousand seven model, second owner ಆಗಿದೆ. ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. Next vehicle Maruti Suzuki Swift Dzire, two thousand eleven model, first owner ಆಗಿದೆ. ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಬರುತ್ತೆ, ಹೈವೇನಲ್ಲಿ twenty one to twenty four kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಮೂವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.